ಎಲ್ರಿಗೂ ನಮಸ್ತೆ. ಹಾಗೆ ನೋಡಿ, ಹಾಗೆ ನಿನ್ನೆ ಒಂದು ರಾತ್ರಿ 10, 10:30 ಗಂಟೆಗೆ, ಆಲ್ಮೋಸ್ಟ್ 10:22ಕ್ಕೆ ಅನಿಸ್ತಾ ಇದೆ, 10, 10:30 ಗಂಟೆಗೆ ಈ ಒಂದು ಡಿಯೋ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಫರ್ ಪ್ರೈಸ್ ಹಾಕಿದ್ರೆ ಡೀಟೇಲ್ ಎಲ್ಲ ಹೇಳಿಬಿಟ್ಟು ಅಪ್ಲೋಡ್ ಮಾಡಿದ್ದೆ. ಆ ಗಾಡಿ ಇವಾಗ ಸೇಲ್ ಆಗಿದೆ. ಇವತ್ತು ನಿನ್ನೆ ರಾತ್ರಿ 12 ಗಂಟೆ ಒಳಗಡೆನೆ 11:59ಕ್ಕೆ ಅಮೌಂಟ್ ಬಂದಿದೆ ನಮ್ಮ ಅಕೌಂಟಿಗೆ. 11:30, 11:45, 12 ಗಂಟೆ ಹೊತ್ತಲ್ಲಿ ನಿನ್ನೆ ರಾತ್ರಿ ಈ ಗಾಡಿ ವ್ಯಾಪಾರ ಆಗಿದೆ. ಹುಣಸೂರಿಗೆ, ಮೈಸೂರು ಜಿಲ್ಲೆ ಹುಣಸೂರಿಗೆ ವ್ಯಾಪಾರ ಆಗಿದೆ. ಒಬ್ಬರು ಗಾಡಿ ವ್ಯಾಪಾರ ಮಾಡುವವರು, ಅವರು ಕೂಡ ಅವರೇ ಪರ್ಚೇಸ್ ಮಾಡಿಬಿಟ್ಟಿದ್ದಾರೆ. ಈ ಗಾಡಿ ಈ ರೇಟ್ ನೋಡಿಬಿಟ್ಟು ತಕ್ಷಣ ನೈಟೇ ಅಮೌಂಟ್ ಹಾಕ್ಬಿಡ್ತಾರೆ. ಬೆಳಿಗ್ಗೆ ಆದರೆ ಬೆಲ್ಲಂ ಬೆಳಗ್ಗೆ ಆದರೆ ಗಾಡಿ ಹೋಗಿಬಿಡುತ್ತೆ ಅಂತ ರಾತ್ರಿ 12 ಗಂಟೆಗೆ ಕಾಲ್ ಮಾಡಿಬಿಟ್ಟು ಅವ್ರಿಗೆ ನಾನು ಕಾಲ್ ರಿಸೀವ್ ಮಾಡಿದೆ, ಖುಷಿ ಆಯ್ತು. ಯಾಕೆಂದರೆ ನೈಟ್ ಅಲ್ವಾ, ಬೆಳಿಗ್ಗೆ ಗಾಡಿ ಹೋಗ್ಬಿಡುತ್ತೆ ಅಂತ ನೈಟೇ ಕಾಲ್ ಮಾಡಿದ್ರು. ಪಾಪ ನಾನು ರಿಸೀವ್ ಮಾಡಿದೆ, ಅವಾಗಲೇ ಅಮೌಂಟ್ ಹಾಕಿದ್ರು. ಹಾಗೆ ಇವತ್ತು ಬೆಲ್ಲಂ ಬೆಳಗ್ಗೆ ಗಾಡಿ ಲೋಡ್ ಆಗ್ತಿದೆ. 7, 7:30 ಆಗ್ತಾ ಬಂತು. ಇವತ್ತು ಬೆಲ್ಲಂ ಬೆಳಗ್ಗೆ ಗಾಡಿ ಲೋಡ್ ಆಗ್ತದೆ. ನಿಮಗೆ ನೋಡ್ಬೋದು ನೋಡಿ, ಮೈಸೂರಿಗೆ ಗಾಡಿ ಲೋಡ್ ಆಗ್ತದೆ ನೋಡಿ, ಗಾಡಿ ಲೋಡ್ ಮಾಡ್ತಿದ್ದೇವೆ. ಹಾಗೆ ಲಾಸ್ಟ್ ವೀಕಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದು ನಾಲ್ಕು ಗಾಡಿ. ಅದರಲ್ಲಿ 7,500 ರೂಪಾಯಿಗೆ ಒಂದು ಡಿಸ್ಕವರಿ, ಒಂದು ಆಕ್ಟಿವಾ, ಎರಡು ಪ್ಯಾಷನ್ ಪ್ರೋ ಇತ್ತು. ಅದರಲ್ಲಿ ಆಕ್ಟಿವಾ ಮತ್ತೊಂದು ಪ್ಯಾಷನ್ ಪ್ರೋ ವ್ಯಾಪಾರ ಆಗಿದೆ. ಮತ್ತೊಂದು ಪ್ಯಾಷನ್ ಪ್ರೋ ಕೂಡ ಅಡ್ವಾನ್ಸ್ ಆಗಿದೆ ಅಂತ ನಾನು ನಿಮ್ಮಲ್ಲಿ ಹೇಳಿದ್ದೆ ಬಿಜಾಪುರಕ್ಕೆ. ಅದು ಕೂಡ ನೋಡಿ, ಅದು ಈ ಗಾಡಿಯಲ್ಲ, ಅದು ಬೇರೆ ಗಾಡಿಯಲ್ಲಿ ಹೋಗುವಂಥದ್ದು. ಅದು ಕೂಡ ಇವಾಗ ಬಿಜಾಪುರಕ್ಕೆ ಲೋಡ್ ಆಗಲಿಕ್ಕಿದೆ ಪ್ಯಾಷನ್ ಪ್ರೋ. ಅದು ಕೂಡ ನಿಮಗೆ ನೋಡ್ಬೋದು ನೋಡಿ, ಅದು ಕೂಡ ಇವಾಗ ಪ್ಯಾಷನ್ ಪ್ರೋ ಲೋಡ್ ಆಗ್ತಿದೆ. ಅದು ಇವಾಗ ಬಿಜಾಪುರ ಬೇರೆ ಗಾಡಿ ಲೋಡ್ ಆಗ್ತಿದೆ. ಹಾಗೆ ಎಲ್ಲವನ್ನು ಕೂಡ ನಿಮಗೆ ಇವಾಗ ಎಲ್ಲ ಇನ್ಫಾರ್ಮೇಷನ್, ಎಲ್ಲ ಡೀಟೇಲ್ ಕೂಡ, ನಮ್ಮ ಗಾಡಿ ಯಾವಾಗ ಸೇಲ್ ಆಗುತ್ತೆ, ಯಾವಾಗ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡಿದ್ದೆ, ಎಲ್ಲ ಡೀಟೇಲ್, ಎಲ್ಲ ಇನ್ಫಾರ್ಮೇಷನ್, ಎಲ್ಲ ಡೀಟೇಲ್ ಕೂಡ ನಾನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಕೊಡ್ತಾ ಇದ್ದೇನೆ. ಹಾಗಾಗಿ ಈ ಗಾಡಿನ ಇವಾಗ ನಾವು ಲೋಡ್ ಮಾಡ್ತಾ ಇದ್ದೇವೆ. ಹಾಗೆ ನೋಡಿ, ಹಾಗೆ ಇವಾಗ ಎಲ್ಲ ಗಾಡಿ ಲೋಡ್ ಮಾಡ್ತಿದ್ದೇವೆ ನೋಡಿ, ಗಾಡಿ ಶಿಫ್ಟ್ ಮಾಡ್ತಿದ್ದೇವೆ ನೋಡಿ ಹುಣಸೂರಿಗೆ. ಇದೇ ಥರ ಎಷ್ಟೋ ಗಾಡಿಗಳು, ಸಾವಿರಕ್ಕೆ ಹತ್ರ ಹತ್ರ ಗಾಡಿಗಳು ಎಷ್ಟೋ ಲೋಡ್ ಮಾಡಿ ಕೊಟ್ಟಿದ್ದೇವೆ ನಾವು. ಬಿಜಾಪುರ, ಬಾಗಲಕೋಟೆ, ಹುಣಸೂರು, ಮೈಸೂರು, ಬೇಜಾವಣೆ ಗಾಡಿಗಳು ಕೊಡ್ತಾ ಇದ್ದೇವೆ. ಅದು ನಮ್ಮ ಯೂಟ್ಯೂಬ್ ಚಾನಲ್ ನೋಡುವವರಿಗೆ ಎಲ್ರಿಗೂ ಕೂಡ ನಮ್ಮ ಬಗ್ಗೆ ಗೊತ್ತಾಗಲಿ ಅಂತ ಇವತ್ತು ನಾನು ವಿಡಿಯೋ ಕೂಡ ಮಾಡಿ ಅಪ್ಲೋಡ್ ಮಾಡ್ತಿದ್ದೇನೆ, ಗಾಡಿ ಲೋಡ್ ಮಾಡುವಂಥದ್ದೆಲ್ಲ. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವಾಗ ಗಾಡಿ ಲೋಡ್ ಮಾಡ್ತಿದ್ದೆ. ನಿನ್ನೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೆ ವಿಡಿಯೋದಲ್ಲಿ ಏನಿದೆ ಆ ಗಾಡಿ, ಆ ಗಾಡಿ ನಾನು ಇವಾಗ ಲೋಡ್ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೇನೆ. ಗಾಡಿ ಸೇಲ್ ಆಗಿದೆ, ಗಾಡಿ ಸೇಲ್ ಆಗಿದೆ ಅಂತ ಈ ಮಾಹಿತಿ ವಿಡಿಯೋ ಮುಖಾಂತರ ಕೊಡ್ತಾ ಇದ್ದೇನೆ. ಯಾಕೆಂದ್ರೆ ನಿನ್ನೆ ನೈಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಕಾಲ್ಗಳು ಬರಲಿಕ್ಕಿದೆ ಆ ಗಾಡಿಗೋಸ್ಕರ. ಅದಕ್ಕೋಸ್ಕರ ಆದಷ್ಟು ಬೇಗ ಇವಾಗ ಗಾಡಿ ಸೇಲ್ ಆದದನ್ನು ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಿದ್ದೇನೆ. ನಿಮಗೆ ನೋಡ್ಬೋದು, ನೋಡಲಿಕ್ಕೆ ಸಾಧ್ಯವಾಯಿತು ಅಂತ ಹೇಳ್ತಾ ಇದ್ದೇನೆ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಮುಂದಕ್ಕೆ ನೋಡಿ. ಎಲ್ರಿಗೂ thank you, ಎಲ್ರಿಗೂ ನಮಸ್ತೆ.